Hello everyone, welcome to my channel Tanu creations. ಒಂದು ಬೌಲ್ನಲ್ಲಿ ನೀರು ತಗೊಂಡು ಅದರಲ್ಲಿ ಪಟ್ಕ ಅಂತಾರೆ, ಅದಕ್ಕೆ ಸ್ಫಟಿಕನು ಅಂತ ಕರೀತಾರೆ, ಮಾರ್ಕೆಟಲ್ಲಿ ಸಿಗುತ್ತೆ ಅದು. ಅದನ್ನು ಹಾಕಿ ಆಲೂಗಡ್ಡೆನ ಚೆನ್ನಾಗಿ ತೊಳಿಬೇಕು. ಆಲೂಗಡ್ಡೆ ಮೇಲಿರೋ ಗಲೀಜೆಲ್ಲ ಹೋಗುತ್ತೆ. ಇಲ್ಲ ಅಂತಂದರೆ ಒಂದು ಹತ್ತು ನಿಮಿಷದವರೆಗೂ ಒಂದು ಬ ದೊಡ್ಡ ಬೌಲಲ್ಲಿ ನೀರು ಮತ್ತು ಪಟ್ಕ ಹಾಕಿ ಆಲೂಗಡ್ಡೆನ ನೆನೆ ಹಾಕಿ ಬಿಡಬೇಕು. ಅಂದರೆ ಅದರಲ್ಲಿರೋ ಗಲೀಜೆಲ್ಲ ಹೊರಗಡೆ ಬರುತ್ತೆ, ಆಲೂಗಡ್ಡೆ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟೊಂದು ಗಲೀಜು ಬಂತು. ಅದಾದಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಆಲೂಗಡ್ಡೆನ ಚಿಕ್ಕ ಚಿಕ್ಕ ಸ್ಲೈಸಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಸ್ಲೈಸ್ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ನಾವು ಬೇಸಿಗೆ ಕಾಲದಲ್ಲಿ ಮಾಡಿಟ್ಕೊಂಡ್ರೆ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಮಳೆಗಾಲದಲ್ಲಿ ಒಂದೇ ನಿಮಿಷದಲ್ಲಿ ನಾವು ಚಿಪ್ಸ್ ಮಾಡಿಕೊಂಡು ತಿನ್ಬೋದು. ಮಾರ್ಕೆಟಿಂದ ತಂದರೆ ಯಾವಾಗ ಮಾಡಿಟ್ಟಿದ್ದು ಯಾವಾಗ ಮಾಡಿಟ್ಟಿರ್ತಾರೋ ಏನೋ. ಇವಾಗ ಫ್ರೆಶ್ ಆಗಿ ನಾವು ಆಲೂಗಡ್ಡೆ ಚಿಪ್ಸ್ ಮನೆಯಲ್ಲೇ ಮಾಡ್ಬೋದು. ಆಮೇಲೆ ಆಲೂಗಡ್ಡೆ ಚಿಪ್ಸ್ನ ನಾವು ವರ್ಷವಿಡೀ ಇಟ್ಟರು ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಇದು ಈ ಥರ ಆಲೂಗಡ್ಡೆ ಚಿಪ್ಸ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ತುಂಬ ಎಣ್ಣೆ ಬೇಕಾಗಲ್ಲ ಈ ಚಿಪ್ಸ್ ಮಾಡಿದರೆ, ಈ ಥರ ಮಾಡಿದರೆ. ನೋಡಿ ಚಿಕ್ಕ ಚಿಕ್ಕ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಹಾಕಿ ಮತ್ತೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನೋಡಿ ಸ್ಲೈಸ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಚೆನ್ನಾಗಿ ತೊಳಿಬೇಕು. ಆ ನೀರೆಲ್ಲ ಕ್ಲಿಯರ್ ಆಗಬೇಕು. ಅಷ್ಟು ಎರಡು ಮೂರು ಸಾರಿಯೇ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ತೊಳಿಬೇಕು. ನೋಡಿ ಈ ಥರ ಎಲ್ಲ ನೀಟಾಗಿ ತೊಳೆದಿದ್ಮೇಲೆ ನಾವು ಕರೆಕ್ಟ್ ನೀಟಾಗಿ ತೊಳೆದಿಲ್ಲ ಅಂತಂದರೆ ಆಮೇಲೆ ಚಿಪ್ಸ್ ಬ್ಲ್ಯಾಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ತೊಳೆದ್ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿದ್ದೀನಿ, ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಕಿ ನಾವು ತೊಳೆದು ಇಟ್ಕೊಂಡಿರೋ ಆಲೂಗಡ್ಡೆ ಲೇಸ್ ಇದೆಯಲ್ಲ ಅದನ್ನು ಅದರಲ್ಲಿ ಹಾಕಬೇಕು. ನೋಡಿ ನೀರು ಚೆನ್ನಾಗಿ ಬಿಸಿ ಆಗಬೇಕು, ಕುದಿಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡಿ ಇದು ಮಾಡಿಟ್ಕೊಂಡಿರೋ ಆಲೂಗಡ್ಡೆ ಸ್ಲೈಸ್ನ ಅದರಲ್ಲಿ ಹಾಕಬೇಕು. ಹಾಗೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೋಡಿ ಈ ಥರ ಎಲ್ಲ ಸ್ಲೈಸನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಆ ಪಾತ್ರೆನ ಕೆಳಗಡೆ ತೊಗೊಳ್ಬೇಕು ಫ್ರೆಂಡ್ಸ್. ಪಾತ್ರೆ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದರಲ್ಲಿರೋ ನೀರನ್ನೆಲ್ಲ ಬಸ್ದು ತೆಗಿಬೋದು. ಅಥವಾ ನೋಡಿ ಈ ಥರ ಜಾಲರಿ ಆಗಿರೋ ಒಂದು ಸ್ಪೂನ್ ಇತ್ತು ಅಂದರೆ ಆ ಸ್ಪೂನ್ನ ಯೂಸ್ ಮಾಡಿಕೊಂಡು ಸ್ಲೈಸ್ನ ಮಾತ್ರ ತೆಗೆದು ಬೇರೆ ಪಾತ್ರೆಗೆ ಹಾಕ್ಕೊಳ್ಬೇಕು. ನೋಡಿ ಈ ಥರ ತೆಗಿಬೇಕಾದ್ರೆ ನಾವು ನೀರೆಲ್ಲ ಬಿಸಿನೇ ಇರಬೇಕು. ಬಿಸಿ ಆರಿದ ಮೇಲೆ ತೆಗಿಬಾರ್ದು ಫ್ರೆಂಡ್ಸ್. ಯಾಕಂತಂದರೆ ಬಿಸಿ ಆರಿದ ಮೇಲೆ ಆಲೂಗಡ್ಡೆ ಎಲ್ಲ ನೀರನ್ನು ಹೀರ್ಕೊಂಡ್ಬಿಟ್ಟಿರುತ್ತೆ, ಚಿಪ್ಸ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ತುಂಬ ಬಿಸಿ ಇರಬೇಕಾದ್ರೇ ನೀರಿನಿಂದ ಸ್ಲೈಸ್ನ ಹೊರಗಡೆ ತೆಗೆದು ಆಮೇಲೆ ನೋಡಿ ನಾನು ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕಿದ್ದೀನಿ. ನೀವು ಬೇಕಾದರೆ ಬಟ್ಟೆ ಹಾಸ್ಕೋಬೋದು. ಅದ್ರ ಮೇಲೆ ಈ ಥರ ಸ್ಲೈಸ್ನೆಲ್ಲ ಹರಡಬೇಕು ಫ್ರೆಂಡ್ಸ್. ನೋಡಿ ಈ ಥರ ನಾವು ಒಂದಕ್ಕೊಂದು ಜಾಯಿಂಟ್ ಆಗಬಾರ್ದು, ಆ ಥರ ನಾವು ಒಣ ಹಾಕಬೇಕು. ನೋಡಿ, ಇದರಲ್ಲಿ ಏನಾದರೂ ಸ್ಲೈಸ್ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ಪೀಸ್ ಕಟ್ಟಾಗಿತ್ತು ಅಂದರೆ ಒಂದು ಪೀಸ್ ಮೇಲೆ ಇನ್ನೊಂದು ಕಟ್ಟಾಗಿರೋ ಪೀಸ್ನ ಹಾಕಿದ್ವಿ ಅಂದರೆ ಅದು ಒಣಗಿದ ಮೇಲೆ ಎರಡು ಸೇರಿ ಒಂದೇ ಪೀಸ್ ಸ್ಲೈಸ್ ಆಗಿರುತ್ತೆ, ಚಿಪ್ಸ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಒಣಗಿದ ಮೇಲೆ ತೊಗೊಂಡು ಬಂದಿದ್ದೀನಿ. ಈ ರೀತಿ ರೆಡಿಯಾಗಿದೆ. ಇದನ್ನು ನಾವು ವರ್ಷ ಪೂರ್ತಿ ಇಟ್ಟು ತಿನ್ಬೋದು, ಏನೂ ಆಗೋದಿಲ್ಲ, ಕೆಡೋದಿಲ್ಲ, ಸ್ಮೆಲ್ ಬರೋದಿಲ್ಲ, ಏನೂ ಆಗೋದಿಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾವು ಚೆನ್ನಾಗಿ ನಾವು ವಾಶ್ ಮಾಡಿಲ್ಲ ಅಂದರೆ ಇದು ಸ್ವಲ್ಪ ಕಪ್ಪಾಗಿದೆಯಲ್ಲ, ಈ ಥರ ತುಂಬಾ ಕಪ್ಪಾಗುತ್ತೆ. ನೋಡಿ, ಆಮೇಲೆ ಎಣ್ಣೆಯಲ್ಲಿ ಹಾಕಿ ಕರಿತಾ ಇದ್ದೀನಿ. ಇದಕ್ಕೆ ತುಂಬ ಎಣ್ಣೆ ಬೇಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಮಾತ್ರ ಎಣ್ಣೆ ಹೀರ್ಕೊಳ್ಳುತ್ತೆ ಇದು ಚಿಪ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ಹಸಿ ಆಲೂಗಡ್ಡೆಯಿಂದ ಈ ಥರ ಚಿಪ್ಸ್ ಮಾಡಿದ್ರೆ ತುಂಬ ಎಣ್ಣೆ ಎಣ್ಣೆ ವೇಸ್ಟಾಗಿ ಹೋಗುತ್ತೆ. ಹಾಗಾಗಿ ಈ ಥರ ಡ್ರೈ ಮಾಡಿ ಚಿಪ್ಸ್ ಮಾಡಿ ಇಟ್ಕೊಂಡು ಬೇಕಾದಾಗ ಕರ್ಕೊಂಡು ತಿಂದರೆ ಎಣ್ಣೆ ಸ್ವಲ್ಪ ಕಡಿಮೆ ಹೀರ್ಕೊಳ್ಳುತ್ತೆ. ಮಳೆಗಾಲದಲ್ಲಿ ಇದು ಎಲ್ಲರಿಗೂ ಫೇವ್ರೇಟ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you, thanks for watching.